ಏನಿಲ್ಲ ಇವತ್ತು ಅಂದರೆ ಕಾಗವಾಡ ಏನು ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರ ನಾಮಪತ್ರ ಹಿಂದೆ ತಕ್ಕೋಬೇಕು ರಾಜು ಕಾಗೇವನ್ನ ಅವಿರೋಧ ಆಯ್ಕೆ ಮಾಡಬೇಕಂತೇಳಿ ನಮಗೆಲ್ಲ ಅವರು ಒಂದು ಆದೇಶ ಮಾಡಿದರು ಅದು ಅದಕ್ಕೆ ಒಂದು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವ್ರನ್ನು ಕಾಗವಾಡದಿಂದ ರಾಜ ರಾಜು ಕಾಗೇವ್ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ ಅಂದರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೇವರು ಭಾಳ ಸೀನಿಯರ್ ಇದ್ದಾರು ಅಂದರೆ ಆ ಭಾಗದಲ್ಲಿ ಶಾಸಕರಿದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ ನಾವು ಮಾಡೋಣ ಆದರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ವರ್ಷಾಡಿ ತ್ರಾಸು ಕೊಡೋಕೆ ಹೋಗ್ಬಾರೀ ಅವ್ರಿಗೆ ಸಹಕಾರ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ನ ಅವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮೊದಲು ಕಾ ಕಾಗವಾಡ ಏನು ತಾಲೂಕು ಬರ್ತಾಯಿದ್ದೆ ರೈತರ ಸೊ ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡ ರೈತರಿಗೆ ಒಳ್ಳೆ ಆಗೋ ಕೆಲಸ ಮಾಡೋಕತ್ತೆ ಅಂದ್ಕೊಂಡರು ಎಲ್ಲರೂ ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದ್ರೆ ಗುಂಪಿನ ಅಂದ್ರೆ ಇವತ್ತು ಚಂದ್ರ ಶೆಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನ ಏಳು ಅವಿರೋಧ ಆಯ್ಕೆ ಆದ್ವಿ ಒಂದು ಗಣೇಶ್ ಹುಕ್ಕಿಯವರ ಇದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ಆದೇಶ ಮಾಡಿದ್ರೆ ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳು ಚುನಾವಣೆ ನಡೀತಾವೆ ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದಿಂದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡೋದು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾಗವಾಡ ತಾಲೂಕನ್ನು ಅವಿರೋಧ ಆಯ್ಕೆ ಆಗ್ತಾರೆ ರಾಮದು ಹಾಂ ಬೇರೆ ಬೇರೆ ನಿನ್ನೆಯಿಂದ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಸುದ್ದಿ ಏನಾಯ್ತಲ್ಲ ಇಲ್ಲ ಎಲ್ಲಾನು ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅತನಿನೂ ಇರೋದು ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛೆ ಆಯ್ತು ಆದರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತೈತ್ರಿ ಕಾಗವಾಡ್ರೆ ನಾವೆಲ್ಲ ಮಾದ ಕೆಟ್ಟ ಇಷ್ಟ ಇದನ್ನಾರು ಒಂದು ಮಾಡತ್ತಿ ರಾಮದುರ್ಗನು ಬಹುಶಃ ಮೂರು ಜನ ಉಳಿಬೋದು ಕ ಅಂತ ಅಂತೈತ್ರಿ ಬೈಲೊಂಗ್ಲಿ ಇಬ್ರು ಉಳಿಬೋದು ಚಿತ್ತೂರು ಇಬ್ರು ಉಳಿಬೋದು ರಾಯಬಾಗನು ಇಬ್ಬರು ಉಳಿಬೋದು ನಿಪ್ಪಾನಿನೂ ಇಬ್ಬರು ಉಳಿಬೋದು ಅತ್ತನಿ ಹಿಂಗೈತಿ ಮೋಸ್ಟ್ಲಿ ಒಂಬತ್ತಂತೆ ಅವಿರೋಧ ಆಯ್ಕೆ ಆದಂಗೆ ಆಗಿ ಆದವ್ರಿ ಇನ್ನು ಏಳಕ್ಕೆ ಚುನಾವಣೆ ನಡೀತಾವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮವ್ರತಾರು ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೇನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡ ಜಿಲ್ಲಾನ ಎಲ್ಲ ಲೀಡ್ರುಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರ್ಗಳು ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೇವನ ಅವಿರೋಧ ಆಯ್ಕೆ ಮಾಡ್ತಾ ಇದ್ವಿ ಬಯಸ್ತಾನೆ ಒಬ್ಬೊಬ್ಬರ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ನಮ್ದು ಅದ್ರ ಗುಂಪಿನ್ ಅನ್ನೋದು ಏಳು ಕೆಟ್ಟು ಕ್ಲಿಯರ್ ನಮ್ಮವ್ರ ಅವಿರೋಧ ವಿರೋಧ ಆಯ್ಕೆ ಆದ್ರಿ ಗಣೇಶ್ ಹುಕ್ಕೀರಿ ಅವರು ಕಾಮನ್ ಕ್ಯಾಂಡಿಡೇಟ್ದಾಗ ಅವರು ಅವರೋಧ ಹಾಕಿದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆಗೆ ಮಾತ್ರ ಅಂದ್ರೆ ಉಸ್ತುವಾರಿ ಕ್ಯಾಂಡಿಡೇಟ್ ಅಂತೂ ನಮ್ಮದು ಏಳು ಲೆಕ್ಕ ಆಗಿರೋದಿಲ್ಲ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರೆ ಆಮೇಲೆ ಇಲೆಕ್ಷನ್ ಆದ ಈಗ ಎಲ್ಲರೂ ಈಗ ಇಲೆಕ್ಷನ್ ಐತೈತಿ ನಾಳೆ ಎಲ್ಲ ಬನ ಕೇಸ್ ಎಲ್ಲರು ಕೂಡಿ ಚಂದಂಗೆ ಬ್ಯಾಂಕ್ ನಡೆಸ್ಕೊಂಡ್ರಿ ಜಗಳ ಎಲ್ಲಿ ರೀ ಇಲೆಕ್ಷನ್ ಆಗೋತಕ್ಕ ಇಲೆಕ್ಷನ್ ಜಗಳ ಬಿಡೋದು ಡೆವಲಪ್ಮೆಂಟು ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ರೀ ತಾಲೂಕಿನ ಬಹುಶಃ ಚುನಾವಣೆ ಆಗ್ತಾವ್ರಿ ಇಷ್ಟೆಲ್ಲ ಆಗಿದಾವೆ ಬಟ್ ಎಲ್ಲನೂ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ ಎಲ್ಲ ಧನ್ಯವಾದ ರೀ